ಸ್ವಾಗತ ಸ್ವಾಗತ ಸುಸ್ವಾಗತ. ತಮ್ಮ ಸಮಾಗಮ ಖುಷಿ ತಂದಿಹುದು, ಅರಳಿದೆ ಮನ.
ಮುಖ್ಯೋಪಾಧ್ಯಾಯರಿಗೂ ಹಾಗೂ ಶ್ರೀಯುತ ಹುನ್ನೂರ್ ಗುರುಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಉದ್ಘಾಟನೆ ಅತಿಥಿ ಮಹೋದಯರಿಂದ ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಅದರೊಂದಿಗೆ ಇಂದು
ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಪ್ರಜಾಸತ್ತಾತ್ಮಕ ಸಮಸ್ತ.
ಶೈಕ್ಷಣಿಕ ಪ್ರಗತಿಯನ್ನ ಹಾಗೂ ಶಾಲೆಗಳು ಇರುವಂತಹ ಮೂಲಭೂತ ಸೌಕರ್ಯಗಳನ್ನೆಲ್ಲ ಪರೀಕ್ಷಣೆ, ಶೈಕ್ಷಣಿಕ ಸೌಲಭ್ಯಗಳು ಮತ್ತು ಅವರು ಶಾಲೆಯಲ್ಲಿ ಕಂಡುಕೊಂಡಂತಹ ಏನು ಅಂಶಗಳಿದೆಯಲ್ಲ ಅದರನ್ನ ಮಂಡನೆ ಮಾಡಲಿದ್ದಾರೆ.
ಕರ್ನಾಟಕ ಪಾಲಕ ಸಭೆಗೆ ಪಾಲಕ ಪೋಷಕರಿಗೆ ನಮಸ್ಕರಿಸುತ್ತಾ, ನಾವು ನಿಮ್ಮ ಶಾಲೆಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಬಾಗಲಕೋಟ್ ಹಾಗೂ ಮಾನ್ಯ ನಿರ್ದೇಶಕರು, ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ, ಬೆಂಗಳೂರು.
ಅಂತಂದ್ರೆ ಈ ಒಂದು ಯೋಜನೆಯ ಪ್ರತಿಯೊಂದು ಪ್ರಕ್ರಿಯೆಯಲ್ಲಿ ಏನು ಪಾರದರ್ಶಕತೆ ಕಾಪಾಡಿದ್ರೆ ಒಟ್ಟು.
ಆಗಿರುವಂತಹ ಶಾಲೆಗೆ ಗೋಮಾಳ ಜಾಗವನ್ನು ಗುರುತಿಸಿ ಅದನ್ನ ಶಾಲಾ ಮಂಜೂರಾತಿಯನ್ನು ಪಡ್ಕೋತಾರೆ. ಶಾಲೆಯ ಮಂಜೂರಾತಿಯನ್ನು ಪಡ್ಕೊಂಡು ಹಾಗೆ ಸಚಿವರಾದಂತಹ ತರಗತಿ 8 1996 12:10ಕ್ಕೆ ಶಾಲಾ ಕಟ್ಟ.
ಹಾಗೂ ಎಲ್ಲ ಪಾಲಕರ ಪೋಷಕರಿಗೆ ವಂದನೆ ಸಲ್ಲಿಸ್ತಾ, ನನಗೆ ಕೊಟ್ಟಂತ ವಿಷಯ ವಿದ್ಯಾರ್ಥಿಗಳ ಸಾಧನೆ ಮತ್ತು ಕಲಿಕಾ ಪ್ರಗತಿ. ಸಂತೋಷದಿಂದ.
ಎಲ್ಲ ಮಕ್ಕಳು ಕೂಡ ಶಾಲೆಗೆ ದಾಖಲಾಗಬೇಕು. ದಾಖಲಾಗುವುದು ಅಷ್ಟೇ ಅಲ್ಲದೆ ಅವರು ಶಾಲೆಯನ್ನ ಬಿಡ್ತಕ್ಕದ್ದಲ್ಲ, ಆ ದಾಖಲಾತಿಯನ್ನ ಕಂಟಿನ್ಯೂ ಅವರು ಶಿಕ್ಷಣ ಮುಂದುವರಿಬೇಕು ಅನ್ನುವಂತ.
ವಾಕಿಂಗ್ ಬರ್ತಾನ, ವಾಕಿಂಗ್ ಬಂದಾಗ ಆರಲ್ಲ 7 ಗಂಟೆ ತನಕ ಇಲ್ಲಿ ಸೇವಾ ಸಲ್ಲಿಸ್ತಾರೆ ಎಲ್ಲ ಶಿಕ್ಷಕರು. ಮಂಡಿ ಒಳಗ ದಸರಾ ಸೂಟಿ ಒಳಗ ಒಂದ 20 ದಿವಸ ಸೂಟಿ ಇತ್ತು. ಆ ಸೂಟಿ ಒಳಗ ನಾನು ಹೇಳ್ತಿದ್ನಿ, ಈ ಶಿಕ್ಷಕರು ಎಕ್ಸ್ಟ್ರಾ ಕ್ಲಾಸ್ ಹಾಕೊಂಡು ಮಕ್ಕಳಿಗೆ ಅವರು ಎಕ್ಸ್ಟ್ರಾ ಶಿಕ್ಷಣವನ್ನು ಕೊಡೋದು ನೋಡಿದ್ರೆ ನಮ್ಮ ಕರೆನ ಕರೆ ನಾವು ಊರನ ಗುರು ಹಿರಿಯರಿಗೂ ಒಂದು ವಿನಂತಿ ಮಾಡ್ಕೊಂತ, ಇಂಥ ಶಿಕ್ಷಕರನ್ನ ನಮ್ಮ ಎಂದೂ ಇಲ್ಲಿಂದ ಈ ಶಾಲೆಯಿಂದ ಹೊರಗಡೆ ಕಳಿಸಬೇಡ್ರಿ ಅಂತ ಹೇಳಿ ನನ್ನ ಅಭಿಪ್ರಾಯ. ಯಾಕಂದ್ರ ಇವತ್ತು 7 ಗಂಟೆ ತನಕ ಸೇವಾ ಸಲ್ಲಿಸುವಂತ ಸರ್ಕಾರಿ ನೌಕರ ಯಾರ ಅದಾರ ಅಂದ್ರಪ್ಪ ಈ ಶಿಕ್ಷಕರು, ನಮ್ಮ ಶಾಲೆ ಶಿಕ್ಷಕರು. ಯಾಕಂದ್ರೆ ಹೇಳ್ತಿದ್ರು.
ಈರಣ್ಣ ಅರ್ಗಂಜಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ನಾಗರಾಳ್ ಗ್ರಾಮದ ಪ್ರಮುಖರು, ಶಿಕ್ಷಣ ಪ್ರೇಮಿಗಳು ಆದಂತ ಶ್ರೀಯುತ ಶ್ರೀಶಲ್ಗೌಡ ಪಾಟೀಲ್ ಇವರು ತಮ್ಮ ಅನಿಸಿಕೆಯನ್ನ ಕಾರ್ಯಕ್ರಮವನ್ನು ಉದ್ದೇಶಿಸಿ ವ್ಯಕ್ತಪಡಿಸಲಿದ್ದಾರೆ.
ಶ್ರದ್ಧೆಯ ತಾಯಂದಿರರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತ ನನ್ನೆಲ್ಲ ಆತ್ಮೀಯ ಮುದ್ದು ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಈಗಾಗಲೇ ಇದುವರೆಗೂ
ಇವತ್ತು ರಾಜ್ಯ ಮಟ್ಟದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ, ಇನ್ನೂ ಕೂಡ ಅಲ್ಲಿಯೂ ಕೂಡ ತಾಲೂಕಿನಲ್ಲೇ ಒಂದು ಉತ್ತಮವಾದಂತಹ ಪ್ರೌಢಶಾಲೆ ಅದು ಯಾವ್ದಾದ್ರು ಐತಂದ್ರೆ ಅದು ನಾಗರಾಳ ಪ್ರೌಢಶಾಲೆ ಅಂತೇಳಿ. ಯಾಕಂದ್ರೆ ಬಹುತೇಕ ಬಹುದೊಡ್ಡ ಬೋರ್ಡ್ ಪ್ರತಿ ವರ್ಷ ಮೂರ್ನಾಲ್ಕು ಹುಡುಗರು, ಮೂರ್ನಾಲ್ಕು ಹುಡುಗರು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋದದ್ದು ಅತಿ ದೊಡ್ಡ ಬೋರ್ಡ್ ಅನ್ನು ನೋಡಿದ್ರೆ ಬಹುತೇಕ ತಾಲೂಕಿನ ಎಲ್ಲಾ ಶಾಲೆಗಳಿಗೂ ವಿಸಿಟ್ ಮಾಡಿ ಯಾವ ಶಾಲೆಯೊಳಗೂ ಕ್ರೀಡಾ ಸಾಧನೆ ಇಷ್ಟು ದೊಡ್ಡ ಲಿಸ್ಟ್ ಎಲ್ಲೂ ಇಲ್ಲ. ಅಂದ್ರೆ ಅಂತ ಪ್ರೀತಿ ಅಂತ ಸಾಧನೆ ಮಾಡಿದಂತ ವಿದ್ಯಾರ್ಥಿಗಳು ನೀವಿದ್ದೀರಿ. ಅದ್ರ ಜೊತೆಗೆ ಇರ್ಬೋದು, ಸೈನ್ಸ್ ಪರಿಕರಗಳನ್ನ ಮಾಡ್ತಕ್ಕಂಥ ಸ್ಪರ್ಧೆ ಇರ್ಬೋದು, IT quiz ಇರ್ಬೋದು, ಎಲ್ಲಾ ಸ್ಪರ್ಧೆಗಳಿಗೂ ತಾಲೂಕು ಹಂತದಲ್ಲಿ ನಡೆದಾಗ ನನಗೊಂದು ನೆನಪಾಗ್ತದೆ. ಲಾಸ್ಟ್ ಇಯರ್ ಮತ್ತು ಅದಕ್ಕಿಂತ ಹಿಂದಿನ ವರ್ಷ ನದಾಬ್ ಸರು, ನಾಗವೇಕರ್ ಸರು, ನಿಮ್ ಶಾಲೆ ಶಿಕ್ಷಕರು ಆ ಸ್ಪರ್ಧೆಗೆ ಬರ್ತಿದ್ರ. ಬಂದಾಗ ಸಂಜನಾ ತೆಲಿ ಅಂತಕ್ಕಂಥ ವಿದ್ಯಾರ್ಥಿ ನಮ್ ಎದುರಿಗೆ ಬೀಳ್ತಿದ್ಲ. ಆಯ್ತಲ್ವ, ನೀ ಬಂದಿ ಅಂದ್ರ ಉಳ್ದವ್ರನ್ನ ವಾಪಸ್ ಕಳಿಸ್ಬಿಡು ಅಂತ ತಗೋತಿದ್ವಿ ನಾವು. ಸಂಜನಾ ತೆಲಿ ಎಲ್ಲ ಸ್ಪರ್ಧೆ ಒಳಗ, ಒಂದೇ ಸ್ಪರ್ಧೆ ಅಂತ ಅಲ್ಲ, ಅವಳ ಹೆಸರು ನಮ್ಗೆ ಭಯಪಟ್ಟ ಆಗಿಬಿಟ್ಟಿತ್ತು ಅಷ್ಟು. ಅಂದ್ರೆ ಒಂದ್ ಜಸ್ಟ್ ಒಂದು ಉದಾಹರಣೆ ಹೇಳಿದೆ ನಾನು. ಇಂಥ ಎಲ್ಲಾ ಕ್ಷೇತ್ರ.